ಎಲ್ಲರಿಗೂ ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ನಾವು GCompris software ಒಳಗಡೆ ವಿಜ್ಞಾನಕ್ಕೆ ಸಂಬಂಧಪಟ್ಟ ಕೆಟಗರಿ ಮತ್ತೆ ಮೆಮೊರಿ ಗೇಮ್ಸ್ ಕೆಟಗರಿಯಲ್ಲಿರುವ ಕೆಲವು ಆಟಗಳನ್ನ ಆಡೋದು ಹೇಗೆ ಅಂತ ಕಲ್ತ್ಕೊಂಡಿದ್ವಿ. ಈ ವಿಡಿಯೋದಲ್ಲಿ ಗಣಿತಕ್ಕೆ ಸಂಬಂಧಪಟ್ಟ ಕೆಟಗರಿ ಮತ್ತೆ ಪಜಲ್ ಗೇಮ್ಸ್ ಕೆಟಗರಿಯಲ್ಲಿರುವ ಇತರ ಕೆಲವು ಆಟಗಳನ್ನ ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ಇಲ್ಲಿ ಗಣಿತಕ್ಕೆ ಸಂಬಂಧಪಟ್ಟ ಆಟಗಳು, ಚಟುವಟಿಕೆಗಳು ಮೂರು ಸೆಕ್ಷನ್ಸ್ ಅಲ್ಲಿ ಇರುತ್ತವೆ. ನ್ಯೂಮರೇಷನ್ ಸೆಕ್ಷನ್ ಅಲ್ಲಿ ಸಂಖ್ಯೆಗಳಿಗೆ ಸಂಬಂಧಪಟ್ಟ ಆಟಗಳು, ಚಟುವಟಿಕೆಗಳೆಲ್ಲ ಇರುತ್ತೆ. ಈ ಸೆಕ್ಷನ್ ಅಲ್ಲಿರೋ ಈವನ್ ಅಂಡ್ ಆಡ್ ನಂಬರ್ಸ್ ಚಟುವಟಿಕೆ ಮಾಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ಈ ಚಟುವಟಿಕೆ ಮಾಡೋದ್ರ ಮೂಲಕ ನೀವು ಸಮಸಂಖ್ಯೆಗಳು ಮತ್ತೆ ಬೆಸ ಸಂಖ್ಯೆಗಳ ಬಗ್ಗೆ ಕಲ್ತ್ಕೋಬಹುದು. ಈವನ್ ನಂಬರ್ಸ್ ನ ಕನ್ನಡದಲ್ಲಿ ಸಮಸಂಖ್ಯೆಗಳು ಮತ್ತೆ ಆಡ್ ನಂಬರ್ಸ್ ನ ಬೆಸ ಸಂಖ್ಯೆಗಳು ಅಂತ ಕರಿತೀವಿ. ಯಾವುದೇ ಸಂಖ್ಯೆಗಳನ್ನ ಎರಡರಿಂದ ಭಾಗ ಮಾಡಿದಾಗ ಶೇಷ 0 ಬಂದ್ರೆ ಅವುಗಳನ್ನ ಸಮಸಂಖ್ಯೆಗಳು ಅಂತ ಕರಿತೀವಲ್ವಾ. ಒಂದು ಸಂಖ್ಯೆನ ಇನ್ನೊಂದು ಸಂಖ್ಯೆಯಿಂದ ಭಾಗ ಮಾಡಿದಾಗ ಉಳ್ಕೊಳ್ಳುತ್ತಲ್ವಾ, ಆ ಸಂಖ್ಯೆಗೆ ಶೇಷ ಅಂತ ಕರಿತೀವಿ. ಇಲ್ಲಿ 6ನ್ನ ಎರಡರಿಂದ ಭಾಗ ಮಾಡಿದ್ರೆ ಉತ್ತರ 3 ಬರುತ್ತೆ, ಹಾಗೆ ಶೇಷ 0 ಬರುತ್ತಲ್ವಾ, ಅದಕ್ಕೆ 6 ಸಮಸಂಖ್ಯೆ. 7ನ್ನ ಎರಡರಿಂದ ಭಾಗ ಮಾಡಿದಾಗ ಶೇಷ 1 ಬರುತ್ತೆ. ಇದು ಪೂರ್ಣವಾಗಿ ಭಾಗ ಆಗದೆ ಇರೋದ್ರಿಂದ ಎರಡರಿಂದ ಇದನ್ನ ಬೆಸ ಸಂಖ್ಯೆ ಅಂತ ಕರಿತೀವಿ. ಇಲ್ಲಿ ಸಂಖ್ಯೆಗಳನ್ನ ನೋಡ್ತಾ ಇದ್ದೀರಾ ಅಲ್ವಾ, ಇವುಗಳು ಸಮಸಂಖ್ಯೆಗಳಿಗೆ ಉದಾಹರಣೆಗಳು. ಹಾಗೆ 15, 19 ಈ ತರ ಸಂಖ್ಯೆಗಳಿದೆಯಲ್ವಾ, ಇವುಗಳು ಬೆಸ ಸಂಖ್ಯೆಗಳಿಗೆ ಉದಾಹರಣೆಗಳು. ಇಲ್ಲಿ ಸಮಸಂಖ್ಯೆ 2 ಅಲ್ವಾ, ಇಲ್ಲಿ ಕ್ಲಿಕ್ ಮಾಡೋಣ. ನಂತರ ಇಲ್ಲಿ ಬೆಸ ಸಂಖ್ಯೆ 59, ಶೇಷ 1 ಉಳ್ಕೊಳ್ಳುತ್ತೆ, ಅದಕ್ಕೆ 59 ಬೆಸ ಸಂಖ್ಯೆ. ನಂತರ 108 ಸಮಸಂಖ್ಯೆ, ಇದು ಎರಡರಿಂದ ಪೂರ್ಣವಾಗಿ ಭಾಗ ಆಗೋದ್ರಿಂದ. ಈ ಥರ ನೀವು ಚಟುವಟಿಕೆ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಓದ್ಕೊಂಡು ನಂತರ ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಿ ಚಟುವಟಿಕೆ ಮಾಡೋದನ್ನ ಶುರು ಮಾಡ್ಬೋದು. ಈ ಚಟುವಟಿಕೆಯಲ್ಲಿ 2 ಲೆವೆಲ್ಸ್ ಇರುತ್ತೆ. ಮೊದಲನೇ ಲೆವೆಲಲ್ಲಿ ಈ ಥರ ಹೆಲಿಕಾಪ್ಟರ್ ಮತ್ತೆ ಹೀಗೆ ಮೋಡಗಳೊಳಗೆ ಸಮಸಂಖ್ಯೆಗಳು ಬರುತ್ತೆ. ನೀವು ಇಲ್ಲಿ ಕೆಳಗಡೆ ಯಾವ ನಂಬರ್ ಇರುತ್ತೋ ಆ ನಂಬರ್ ಇರೋ ಮೋಡನ ಕೀಬೋರ್ಡಲ್ಲಿರೋ ಆರೋ ಕೀಸ್ನ ಪ್ರೆಸ್ ಮಾಡಿ ಈ ಥರ ಹೆಲಿಕಾಪ್ಟರ್ನ ಮೂವ್ ಮಾಡೋದ್ರ ಮೂಲಕ ಕ್ಯಾಚ್ ಮಾಡಬೇಕು. ನೋಡಿ, ಇಲ್ಲಿ 0 ಇದೆ, ನಾವು ಈ ಕ್ಲೌಡ್ನ ಕ್ಯಾಚ್ ಮಾಡೋಣ. ಅದೇ ರೀತಿ ಇವಾಗ ಎರಡಿರೋ ಮೋಡನ ಕ್ಯಾಚ್ ಮಾಡಬೇಕು. ಈ ಥರ ಆರೋ ಕೀನ ಬಳಸ್ಕೊಂಡು ಕೀಬೋರ್ಡಲ್ಲಿ ನೀವು ಈ ಚಟುವಟಿಕೆನ ಮಾಡ್ಬೋದು. ಮುಂದಿನ ಲೆವೆಲಲ್ಲಿ ಬೆಸ ಸಂಖ್ಯೆಗಳು ಬರುತ್ತೆ. ಆ ಬೆಸ ಸಂಖ್ಯೆಗಳನ್ನು ಹೆಲಿಕಾಪ್ಟರ್ ಮೂವ್ ಮಾಡಿ ಕ್ಯಾಚ್ ಮಾಡಬೇಕು. ನೋಡಿ, ಇಲ್ಲಿ ಒಂದಿದೆ, ಒಂದಿರೋ ಮೋಡನ ಕ್ಯಾಚ್ ಮಾಡಬೇಕು. ಇವಾಗ ಈ ಥರ ನೀವು ಈ ಚಟುವಟಿಕೆನ ಮಾಡ್ಬೋದು. ಈ ಚಟುವಟಿಕೆ ಮಾಡೋದ್ರ ಮೂಲಕ ಸಮಸಂಖ್ಯೆಗಳು ಮತ್ತೆ ಬೆಸ ಸಂಖ್ಯೆಗಳ ಬಗ್ಗೆ ಕಲ್ತ್ಕೋಬಹುದು. ಇವಾಗ ನಾವು ಅರಿಥಮೆಟಿಕ್ ಸೆಕ್ಷನ್ ಅಲ್ಲಿರೋ ಮಲ್ಟಿಪ್ಲಿಕೇಶನ್ ಆಫ್ ನಂಬರ್ಸ್ ಆಟ ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ಕೀಬೋರ್ಡ್ ಅಲ್ಲಿರೋ ಡೌನ್ ಆರೋ ಕೀ ಪ್ರೆಸ್ ಮಾಡಿದ್ರೆ ಈ ಸೆಕ್ಷನ್ ಅಲ್ಲಿರೋ ಆಟಗಳೆಲ್ಲ ಕಾಣಿಸುತ್ತೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ಮಲ್ಟಿಪ್ಲಿಕೇಶನ್ ಆಫ್ ನಂಬರ್ಸ್ ಆಟ ಓಪನ್ ಆಗುತ್ತೆ. I am ready ಅಂತ ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿ ಆಟ ಆಡೋದನ್ನ ಶುರು ಮಾಡ್ಬೋದು. ಮಲ್ಟಿಪ್ಲಿಕೇಶನ್ನ ಕನ್ನಡದಲ್ಲಿ ಗುಣಾಕಾರ ಅಂತ ಕರಿತೀವಿ. ಇಲ್ಲಿ ಈ ಥರ ಎರಡು ಸಂಖ್ಯೆಗಳಿರತ್ತೆ, ಇವುಗಳನ್ನ ಗುಣಿಸಿ ಉತ್ತರನ ಈ ಬಲೂನ್ ಒಳಗಡೆ ಇರೋ ಪೆಂಗ್ವಿನ್ಸ್ ಕೆಳಗಡೆ ಲ್ಯಾಂಡ್ ಆಗೋದಕ್ಕೂ ಮುಂಚೆ ಕೀಬೋರ್ಡಲ್ಲಿ ಟೈಪ್ ಮಾಡಬೇಕು.
ಈ ಆಟದಲ್ಲಿರೋ ಎಲ್ಲ ಲೆವೆಲ್ಸ್ನ ಕಂಪ್ಲೀಟ್ ಮಾಡೋದ್ರ ಮೂಲಕ ನೀವು ಗುಣಾಕಾರ ಲೆಕ್ಕನ ಸುಲಭವಾಗಿ ಮತ್ತು ವೇಗವಾಗಿ ಮಾಡೋದನ್ನು ಕಲ್ತ್ಕೋಬೋದು. ನಾವೀಗ ಮೆಜರ್ಸ್ ಸೆಕ್ಷನಲ್ಲಿರೋ ಮನಿ ಆಟ ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ಮನಿನ ಕನ್ನಡದಲ್ಲಿ ಹಣ ಅಂತ ಕರಿತೀವಲ್ವಾ, ಈ ಆಟದಲ್ಲಿ ಈ ಥರ ಐಟಮ್ಸ್ ಇರುತ್ತೆ ಮತ್ತು ಅವುಗಳ ಬೆಲೆ ಇರುತ್ತೆ. ಇಲ್ಲಿ 8 ರೂಪಾಯಿ ಇದೆ ಅಲ್ವಾ ಇದ್ರ ಬೆಲೆ. ಇದನ್ನು ಕೊಡೋದಕ್ಕೆ ನೀವು ಕೆಳಗಡೆ ಇರೋ ಪೇಪರ್ ನೋಟುಗಳು ಅಥವಾ ಕಾಯಿನ್ಸನ್ನು ಬಳಸ್ಕೋಬೋದು. 8 ರೂಪಾಯಿ ಕೊಡೋದಕ್ಕೆ ನೀವು ಈ ಥರ 5 ರೂಪಾಯಿ ನೋಟು ಮತ್ತು 2 ರೂಪಾಯಿದು ಒಂದು ಕಾಯಿನ್, 1 ರೂಪಾಯಿದು ಒಂದು ಕಾಯಿನ್ನ ಈ ಥರ ಸೆಲೆಕ್ಟ್ ಮಾಡ್ಬೋದು. ಈ ಥರ ಸೆಲೆಕ್ಟ್ ಮಾಡಿದ ಮೇಲೆ ನೋಟು ಅಥವಾ ಕಾಯಿನ್ನ ಇಲ್ಲಿ ಮೇಲ್ಗಡೆ ಬಂದು ಕ್ಲಿಕ್ ಮಾಡಿದರೆ ವಾಪಸ್ ಬರುತ್ತೆ. ಈ ಆಟನ ಆಡೋದ್ರ ಮೂಲಕ ನೀವು ಹಣನ ಎಣಿಸೋದು ಹೇಗೆ ಮತ್ತು ದಿನನಿತ್ಯ ಜೀವನದಲ್ಲಿ ದುಡ್ಡನ್ನ ಬಳಸೋದು ಹೇಗೆ ಅಂತ ಕಲ್ತ್ಕೋಬೋದು. ಇವಾಗ ಮೆನುಗೆ ವಾಪಸ್ ಹೋಗಿ ಈ ಕೆಟಗರಿಯಲ್ಲಿರೋ ರೀಡ್ರಾ the given image ಆಟ ಆಡೋದು ಹೇಗೆ ಅಂತ ನೋಡೋಣ. ಈ ಆಟದಲ್ಲಿ ಬಲಗಡೆ ಈ ತರ ಇಮೇಜ್ ಇರುತ್ತೆ. ಇದೇ ರೀತಿ ಇಮೇಜ್ನ ಎಡಗಡೆ ಇರೋ ಗ್ರಿಡ್ ಮೇಲೆ ಈ ಟೂಲ್ ಬಾರ್ನಲ್ಲಿರೋ ಕಲರ್ಸ್ನ ಬಳಸ್ಕೊಂಡು ಬಿಡಿಸ್ಬೇಕು. ಇಲ್ಲಿ ರೆಡ್ ಕಲರ್ ಇದೆಯಲ್ವಾ, ಅದೇ ಜಾಗದಲ್ಲಿ ಹೀಗೆ ರೆಡ್ ಕಲರ್ನ ಸೆಲೆಕ್ಟ್ ಮಾಡಿ ಹೀಗೆ ಕ್ಲಿಕ್ ಮಾಡಿದರೆ ಆಟ ಕಂಪ್ಲೀಟ್ ಆಗುತ್ತೆ. ಈ ಆಟದಲ್ಲಿ ತುಂಬಾ ಲೆವೆಲ್ಸ್ ಇದೆ, ಅವುಗಳನ್ನೆಲ್ಲ ನೀವು ಕಂಪ್ಲೀಟ್ ಮಾಡ್ಬೋದು. ಎಷ್ಟೆಲ್ಲ ವಿಷಯಗಳ ಬಗ್ಗೆ ಕಲ್ತ್ಕೋಬೋದಲ್ವಾ ನಾವು GCompris software ಅಲ್ಲಿರೋ ಆಟಗಳು ಮತ್ತೆ ಚಟುವಟಿಕೆಗಳ ಮೂಲಕ. ಈ ಕೆಟಗರೀಸ್ ಅಲ್ಲಿ ಉಳಿದಿರೋ ಆಟಗಳು ಮತ್ತೆ ಚಟುವಟಿಕೆಗಳನ್ನ ನೀವು ಪ್ರಾಕ್ಟೀಸ್ ಮಾಡ್ತಾ ಇರಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಈ ಎರಡು ಕೆಟಗರೀಸ್ ಅಲ್ಲಿರೋ ಕೆಲವು ಆಟಗಳನ್ನ ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ಎಲ್ಲರಿಗೂ ಧನ್ಯವಾದಗಳು.